ಅನಿವಾರ್ಯ.
ಇಷ್ಟು ಬಿಡಬಾರ್ದು.
ಏನ
ಇಷ್ಟು ಬಿಡುವುದಕ್ಕಿಂತಲೂ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಳ್ಳೆಯದು.
ಛೇ, ನಾ ಅದು ಮನ್ಸು ಮಾಡಿದೆ.
ಮಾಡಿಕೊಳ್ಬೇಕಿತ್ತು.
ಬಾವಿ
ಪ್ರಪಂಚ ಪ್ರಪಂಚ ಏನು ಮುಳುಗಡೆ ಆಗುವುದಿಲ್ಲ.
ಛೇ ಛೇ ಖಂಡಿತ ಇಲ್ಲ.
ಹಾ,
ಬಾವಿ ಹಾರುವ ಅಂತ ಹೋದೆ, ಸಿಕ್ಕಿತಪ್ಪ, ಸಿಕ್ಕೇ ಹೋದದ್ದು.
ಬಾವಿ ಸಿಗಲಿಲ್ವಾ? ನೀರಿರ್ಲಿಲ್ವಾ?
ನೀರು ಇತ್ತು, ತಣ್ಣೀರು ಸ್ವಲ್ಪ ಚಳಿ ಇತ್ತಲ್ಲ, ಆಗಮನ ಹಾಗೆ ಬಂತು.
ಮತ್ತೆ ಹಾರ್ಲಿಲ್ಲ ಯಾಕೆ? ಹೌದು, ನಿನ್ನ ಅಪ್ಪನ ಹರಕೆ ಉಂಟು ಬಾವಿಯಲ್ಲೆಲ್ಲ ಬಿಸ್ತೀರಾಗ್ಲಿಕ್ಕೆ. ಏ ನಾವು
ಸಿಟ್ಟು ಬಂದ್ರೆ ಸುಮ್ಮನೆ ಇರ್ಲಿಕ್ಕಿಲ್ಲ ನಾನು.
ನೋಡು,
ನಮ್ಮೂರಲ್ಲಿ ನನಗೆ ಹೆದರಿದಷ್ಟು ಯಾರಿಗೂ ಹೆದರ್ಲಿಕ್ಕಿಲ್ಲ. ಓಹೋ,
ಅಲ್ಲ, ನಮ್ಮ ನಿನ್ನೂರಲ್ಲಿ ನಿನಗೆ ಹೆದರದಷ್ಟು ಬೇರೆ ಯಾರಿಗೂ ಹೆದರುವುದಿಲ್ಲ.
ಹಾ,
ನಮ್ಮೂರಿನಲ್ಲಿ ಹುಚ್ಚು ನಾಯಿಗೆ ಹೆದರದಷ್ಟು ಮತ್ತೆ ಯಾರಿಗೂ ಹೆದರುವುದಿಲ್ಲ.
ಎಂತ ಮಾತಾಡುದು ಇವ?
ನೀ ಅದೇ ಅಂತ ಹೇಳಿದ್ದಷ್ಟೇ. ಯುದ್ಧ ಇಲ್ಲ ಕ್ಷಣ ನೀ ಯುದ್ಧವೇ ಮಾಡುವುದಾ?
ನಮಗೆ ಪೆಟ್ಟು ಅಂದ್ರೆ ಮತ್ತೆ ತಾಳ್ಮೆ ಇಲ್ಲ.
ಹಾ, ತಿನ್ ಪೆಟ್ಟು ಅಂದ್ರೆ ತಿಂದ್ಕೊಂಡೇ ಹೋಗುವುದೇ ಇಲ್ಲ.
ಇಲ್ಲಪ್ಪ. ಆ
ನಿನಗೆ ಬೇಕೇ ಬೇಕು ಅಂತಾದ್ರೆ ಎಲ್ಲಾದ್ರೂ ಬಿಟ್ಟದ್ದಿದ್ರೆ ಅದನ್ನು ಕಟ್ಕೋ.
ಆದ್ರೆ ಛೇ, ನಿಮ್ಗೆ ವಿಷಯವೇ ಗೊತ್ತಿಲ್ಲ.
ಹಾ,
ಈಗ ಬಿಡ್ ಬಿಟ್ಟವ್ರದ್ದೇ ರಗಳೆ ಹೆಚ್ಚು.
ಹೌದಾ?
ಅಯ್ಯ, ಛೇ, ನಾ ಮಾಡಿದ್ದಲ್ಲ, ನಾ ಕೇಳಿದ್ದು.
ಅಂದ್ರೆ ಅದೆಲ್ಲ ಪ್ರಯತ್ನ ಮಾಡಿ ಆಗಿದೆ ನೀನು. ಹಾ, ಮತ್ತೆ ನೀನು ಕೇಳಿದ್ದು ಎಲ್ಲಿ?
ನಮ್ಮ ಎಷ್ಟು ಬೇಕು?
ಹಾ, ಅದನ್ನೇ ನೀವೊಂದು ನೋಡ್ಕೊಳ್ಬಹುದಿತ್ತು.
ಛೇ, ಎಂತ ಮಾತಾಡ್ತೀರ ನೀವು?
ಎಷ್ಟು ಬೇಕು
ಸರಿ, ಊಟ ಮಾಡು, ಊಟ ಮಾಡು, ಹೋಗ್ತಾ ಇರು.
ಊಟ ಊಟ ಮಾಡ್ಕೊಂಡು ಯಾರು? ನಾನು
ಹೋಗ್ಲಿಲ್ಲ ಅಂತ ಹೇಳಾದ್ರೆ ನಿನ್ನ ಬೊಜ್ಜದ ಊಟವೂ ಒಟ್ಟಿಗೆ ಆಗ್ತದೆ.
ಗಾಡಿ ಎಂತದ ಎಂತದ ಮಾರಾಯ? ನಾ ಹೊಡಿತೆ ಅಂತ ಹೇಳಿದ್ನ?
ಅವನ ಎಂತನಾ ಯಾರು ನಾನು ಹೊಡಿತೆ ಅಂತ ಹೇಳಿ ಬಂದದ್ದು?
ನಾ ಹೊಡಿತೆ ಅಂತ ಹೇಳಿದ್ನ? ಸರ್ ಸರಿ ಅಲ್ಲ
ಹ್ಮ್ ಯಾರು ಸರಿ ಇಲ್ಲ.
ಅಣ್ಣ,
ಅವನ್ ಅವನ ಹಣೆ ಬರ ಗೊತ್ತಾಯ್ತ.
ಅವ್ರ ಅವರ ಅಳಿಯ ನಾನು ಪ್ರತ್ಯಕ್ಷ ಎನ್ನುವ ಹಾಗೆ
ಹೆಸರು ಏನು? ನನ್ನ ಎದುರುಗಡೆ ಪ್ರತ್ಯಕ್ಷ ಆದದ್ದು ನನಗೋ ನಿಮಗೂ?
ಅನಿವಾರ್ಯ ಕಾರಣದಿಂದ ನಂಗೆ ನಂಗೆ ಕಾರಣ ಉಂಟು.
ಹಾ, ಏನು ಹೇಳಿ.
ನೀವು ಮದುವೆಯಾಗುವುದಕ್ಕೆ ಬಂದಂತಹ ಹೆಣ್ಣು ನನ್ನ ಸೋದರ ಮಾವನ ಮಗಳು.
ಹಾ, ಓ, ಹಾಗಾದ್ರೆ ನಮಗೆ ಸಂಬಂಧಿ ಆಗುವ ಆ ಒಂದು ವಿಶ್ವಾಸ ಉಂಟು ನಿನ್ನ ಮೇಲೆ.
ಅಲ್ಲ,
ಅನ್ ಅಂದ್ರೆ ನಿನ್ನ ಮಾವನ ಮಗಳು ನಾಳೆ ದಿವಸ ನನ್ನ ಹೆಂಡತಿ ಆಗುವಳು,
ಆಗುವವಳು ಎನ್ನುವ ಹಾಗೆ ನಿರ್ಧರಿಸಲಾಗಿದೆ ಅಲ್ವಾ?
ನಾಳೆ ಮದುವೆಯೂ ಆಗ್ತದೆ. ಹಾ ಹಾ,
ಆದ್ರೆ ಒಂದು ನಿಮ್ಮಲ್ಲಿ ಭಿನ್ನಹ, ಅದಕ್ಕೆ ಕೈ ಮುಗ್ದದ್ದು
ಅದಕ್ಕಷ್ಟೆಲ್ಲ ದಾಕ್ಷಿಣ್ಯ ಯಾಕೆ? ನಾಳೆಯ ದಿವಸ ಸಂಬಂಧಿಗಳಾಗುವಂಥ ನಾವು ಸುಖ ಕಷ್ಟ ನೋವು ನಲಿವು ಎಲ್ಲ ಹಂಚಿಕೊಳ್ಳಬೇಕು.
ಅಲ್ವೇ?
ನಿಮಗೇನಾದ್ರೂ ಕಷ್ಟ ಬಂದ್ರೆ ನನ್ನಲ್ಲಿ ಹೇಳಿಕೊಳ್ಳಿ.
ಅದನ್ನ ಮೊದಲೇ ಹೇಳುವಂತಲೇ ಬಂದೆ, ಮತ್ತೇನಲ್ಲ.
ಏನಾಗ್ಬೇಕು? ಹಾ
ಬಾಲ್ಯದಿಂದಲೂ ಅವಳನ್ನ ಕಂಡವ, ಅವಳ ಜೊತೆಗೆ ಆಡಿ ಬೆಳೆದವ, ಬದು
ಹಾ, ಮಾವ ಮಾವನ ಮಗ ಆದದ್ರಿಂದ ಸ್ವಾಭಾವಿಕ.
ಅಲ್ವೇ?
ಹಾ,
ಬದುಕಿನಲ್ಲಿ ಬಾಳ ಸಂಗಾತಿಯನ್ನಾಗಿ ನಾ ಪಡೆಯುವುದಿದ್ರೆ ಅವಳನ್ನೇ ಎನ್ನುವ ಹಾಗೆ ಕನಸು ಕಟ್ಟಿದವ.
ತಪ್ಪಲ್ಲ.
ಹ
ಈ ಪ್ರಪಂಚದಲ್ಲಿ ಮದುವೆಯಾಗುವುದಕ್ಕಿಂತ ಮುನ್ನ ಹೆಣ್ಣಾಗಲಿ ಗಂಡಾಗಲಿ ಅನೇಕರನ್ನ ಆಯ್ಕೆ ಮಾಡುವುದು ಸ್ವಾಭಾವಿಕ.
ಸರಿ, ಏನು?
ಒಂದು ಮಾತು ಕೇಳಲಿಲ್ವಾ? ನೋಡುವುದು ಸಾವಿರಾರು, ಆಯ್ಕೆ ಮಾಡುವುದು ನೂರಾರು, ಆದ್ರೆ ಜೀವನದಲ್ಲಿ ಸಿಗುವ ಉಳುವೊಬ್ಬಳು ಮಾತ್ರ.
ಹ ಹ ಖಂಡಿತ ಹೌದು.
ಒಂದು ಹೆಣ್ಣಿಗೆ ಒಬ್ಬ ಗಂಡು.
ಹ ಆ ಹೆಣ್ಣು ಆ ಒಬ್ಬಳು ಇವಳೇ ಎನ್ನುವ ಹಾಗೆ ನಾನು ನಿರ್ಧರಿಸಿದ್ದ.
ತೊಂದರೆ ಇಲ್ಲ. ಆ ಆ ನಮ್ಮ ನಿರ್ಧಾರದಂತೆ ಎಲ್ಲವೂ ಸಾಗುವುದಿದ್ರೆ ಭಗವಂತನ ಲೀಲೆಗೆ ಏನರ್ಥ?
ಆದರೆ ಆ ಲೀಲೆಗೆ ಒಂದು ಉತ್ತರ ರೂಪವಾಗಿ ನಿಮ್ಮಿಂದ ದೊರಕಿತು ಎನ್ನುವ ಆಶಯದಿಂದ ಬಂದವನಿದ್ದೇನೆ.
ಆ ಸರಿ, ನಾನು ಬೇರೆ ಯಾವುದಾದ್ರೂ ಹೆಣ್ಣನ್ನು ನೋಡಿ ನಿಮಗೆ ಮದುವೆ ಮಾಡಿಸಬೇಕು ಅಂತ ಕೇಳಿಕೊಳ್ಳಿಕ್ಕೆ ಬಂದ್ರ?
ಖಂಡಿತ ಇಲ್ಲ.
ಹಾ,
ನೀವೇ ಬೇರೆ ನೋಡಿಕೊಂಡು ನಮ್ಗೆ ಇವಳನ್ನು ಬಿಟ್ಕೊಡಿ ಅಂತ ಹೇಳಲಿಕ್ಕೆ ಬಂದ.
ಎನ್ನ ಬಿ ಪರಿತಡೆ ಎನ್ನ ಈ ಪರಿತಡೆಯುವುದಾದರೆ ತರಣಿ ವಂಶಜ ನಾವು ವಚನ ವಚನ ಆಡಿ ತಪ್ಪಲು ಹೋದೆ ತರಡವಿದ್ದೆ
ಅನಿವಾರ್ಯ ಅಂತ ಆದ್ರೆ ಬಿಡಬಹುದು,
ಹಾ, ಅನಿವಾರ್ಯ.
ಇಷ್ಟು ಬಿಡಬಾರ್ದು.
ಏನ
ಇಷ್ಟು ಬಿಡುವುದಕ್ಕಿಂತಲೂ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಳ್ಳೆ.
ಛೇ, ನಾ ಅದು ಮನ್ಸು ಮಾಡಿದೆ.
ಮಾಡಿಕೊಳ್ಬೇಕಿತ್ತು.
ಬಾವಿ
ಪ್ರಪಂಚ ಪ್ರಪಂಚ ಏನು ಮುಳುಗಡೆ ಆಗುವುದಿಲ್ಲ.
ಛೇ ಛೇ, ಖಂಡಿತ ಇಲ್ಲ.
ಹಾ,
ಬಾವಿ ಹಾರುವ ಅಂತ ಹೋದೆ, ಸಿಕ್ಕಿತಪ್ಪ, ಸಿಕ್ಕೇ ಹೋದದ್ದು.
ಬಾವಿ ಸಿಗಲಿಲ್ವಾ? ನೀರಿರ್ಲಿಲ್ವಾ?
ನೀರು ಇತ್ತು, ತಣ್ಣೀರು ಸ್ವಲ್ಪ ಚಳಿ ಇತ್ತಲ್ಲ, ಆಗ ಹಾಗೆ ಬಂತು.
ಮತ್ತೆ ಹಾರ್ಲಿಲ್ಲ ಯಾಕೆ? ಹೌದು, ನಿನ್ನ ಅಪ್ಪನ ಹರಕೆ ಉಂಟು ಬಾವಿಯಲ್ಲೆಲ್ಲ ಬಿಸಿನೀರಾಗ್ಲಿಕ್ಕೆ. ಏಯ್, ಈಗಾಗಲೇ ನಿಶ್ಚಯಗೊಂಡಿರುವಂತಹ ಹೆಣ್ಣು ಅವಳು ನನಗೆ ಅಂತ.
ಓ ಆ
ನಾಳೆಯ ದಿವಸ ಅಂತ ಹೇಳಿದ್ರೆ ಧಾರಾಪೂರ್ವಕವಾಗಿ ನನ್ನ ಹೆಂಡತಿ ಆಗುವವಳು.
ಆ
ನಾಚಿಕೆ ಆಗುವುದಿಲ್ವ ನಿನಗೆ? ಒಬ್ಬನ ಹೆಂಡತಿ ಆಗುವುದಕ್ಕೆ ಸಿದ್ಧಳಾಗಿ ಇರುವವಳನ್ನ ಬಿಟ್ಟುಕೊಡಿ, ತನಗೆ ಕೊಡಿ ಅಂತ ಹೇಳುವುದಕ್ಕೆ ನೀನೊಂದು ಕೆಲಸ ಮಾಡು.
ಆ ಆ ನಾ ತಪ್ಪು ಮಾಡಲಿಲ್ಲ.
ಹಾ
ಮದುವೆ ಆದ ಹೆಣ್ಣನ್ನು ಕೇಳಿದ್ರೆ ತಪ್ಪೆ.
ಹಾ
ನಿಶ್ಚಯ ಈಗ ಹೇಳಲಿಕ್ಕಾಗ್ತದ?
ಏ ಹ
ಮೊದ ಅಲ್ಲ, ಮೊದಲೊಮ್ಮೆ ರುಕ್ಮಿಣಿಯನ್ನ ಮದುವೆ ಮಾಡಿ ಕೊಡ್ಬೇಕೆನ್ನುವ ಹಾಗೆ ನಿಶ್ಚಯ ಮಾಡಿದ್ ಯಾರಿಗೆ ಅಲ್ವಾ?
ಹಾ ಹಾ ಆಗ್ಲಿಲ್ಲ.
ಮದುವೆ ಆಯ್ತಾ, ಆಮೇಲೆ ಅವರ ರಥ ಹೊಡ್ಕೊಂಡು ಬಂದು ಕೃಷ್ಣ ಹಾರಿಸ್ಕೊಂಡು ಹೋದ.
ಪುಣ್ಯಾತ್ಮ, ಪುರಾಣದ ಕಥೆಗಳನ್ನೆಲ್ಲ ನಮ್ಮ ಬದುಕಿಗೆ ಆದರ್ಶವನ್ನಾಗಿ ರೂಢಿಸಿಕೊಳ್ಳಬೇಕು.
ಅಣ್ಣ ಆ
ಹೇಗೆ ಗೊತ್ತಾ?
ಹೇಗೆ?
ಯಾವುದು ಧನಾತ್ಮಕವಾದ ಅಂಶ ಇದೆಯೋ ಅದು ಸಾಧ್ಯತೆ ಆದ್ರೆ ನಾವು ಅನುಸರಿಸಬೇಕು.
ಹಾ ಸರಿ.
ಅದನ್ನೇ ನಾವು ಮಾಡ್ಲಿಕ್ಕೆ ಹೋದ್ರೆ ನೀನೇನು ಶ್ರೀಕೃಷ್ಣನ ಹ?
ಹಾ ಅಯ್ಯಪ್ಪ
ಅಲ್ವಲ್ಲ?
ಇಲ್ಲ, ನಂಗೆ ಒಂದೇ ಸಾಕು.
ನೀವೊಂದು ಕೆಲಸ ಮಾಡಿ, ನಾನು ಇವಳನ್ನ ಮದುವೆಯಾಗುವ ನಿರ್ಧಾರದಲ್ಲಿ ಬಂದಾಗಿದೆ, ಇವಳನ್ನ ಬಿಡುವ ಪ್ರಶ್ನೆಯೇ ಇಲ್ಲ.
ಎಂತ? ಆ ಆ
ನಿನಗೆ ಬೇಕೇ ಬೇಕು ಅಂತಾದ್ರೆ ಎಲ್ಲಾದ್ರೂ ಬಿಟ್ಟದ್ದಿದ್ರೆ ಅದನ್ನು ಕಟ್ಕೋ.
ಆದ್ರೆ ಛೇ, ನಿಮ್ಗೆ ವಿಷಯವೇ ಗೊತ್ತಿಲ್ಲ.
ಹಾ,
ಈಗ ಬಿಡ್ ಬಿಟ್ಟವ್ರದ್ದೇ ರಗಳೆ ಹೆಚ್ಚು.
ಹೌದಾ?
ಅಯ್ಯ, ಛೇ, ನಾ ಮಾಡಿದ್ದಲ್ಲ, ನಾ ಕೇಳಿದ್ದು.
ಅಂದ್ರೆ ಅದೆಲ್ಲ ಪ್ರಯತ್ನ ಮಾಡಿ ಆಗಿದೆ ನೀನು. ಹಾ, ಮತ್ತೆ ನೀನು ಕೇಳಿದ್ದು ಎಲ್ಲಿ?
ನಮ್ಮ ಎಷ್ಟು ಬೇಕು?
ಹಾ, ಅದನ್ನೇ ನೀವೊಂದು ನೋಡ್ಕೊಳ್ಬಹುದಿತ್ತು.
ಛೇ, ಎಂತ ಮಾತಾಡ್ತೀರ ನೀವು?
ಎಷ್ಟು ಬೇಡನು ನೀತಿಯ ಎದ್ದು ನೀತಿಯ ಒಂದಿಷ್ಟು ಹೋಗರೆ ಪ್ರತ್ಯೇಕ
ಎಷ್ಟು
ನಿನ್ನನ್ನು ನೋಡಿದಾಗ ಪಶ್ಚಾತ್ತಾಪ ಆಗ್ತದೆ.
ಓಕೆ,
ಎಂಥ ಪ್ರತಿಭೆ ಉಂಟು, ಎಂಥ ರೂಪ ಉಂಟು, ಎಲ್ಲಾ ಸೌಂದರ್ಯವೂ ಉಂಟು, ಇಷ್ಟೂ ಇದ್ದು ಒಂದು ಹೆಣ್ಣಿನ ಸಲುವಾಗಿ ಜೀವನ ಹಾಳು ಮಾಡಿಕೊಂಡು ಸಾಯ್ತೀಯಲ್ಲ ಅಂತ.
ಹಾ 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 ಏನ್ ಮಾಡ್ಲಿಕ್ಕಿಲ್ಲ.
ಏನು?
ಜೀವನ ಹಾಳು ಮಾಡಿಕೊಳ್ಳುವುದಲ್ಲ, ಬದುಕಿನಲ್ಲಿ ನಾ ಆಸೆ ಪಟ್ಟದ್ದನ್ನ ಪಡೆಯಲೇಬೇಕೆಂಬಂತಹ ಹಂಬಲ ಅದು ಬಾಲ್ಯದಿಂದಲೇ ನನ್ನ ರಕ್ತದೊಟ್ಟಿಗೆ ಸೇರಿದ್ದರಿಂದ.
ಹಾ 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 ಬದುಕಿನಲ್ಲಿ ಆಸೆ ಪಟ್ಟದ್ದು ಪಡೆಯಬೇಕು. ಯಾವಾಗ?
ಅವಾಗ
ನಾವು ಬದುಕನ್ನ ಬಂಗಾರವಾಗಿಸಿಕೊಳ್ಳುವುದಕ್ಕಾಗಿ ಮಾತ್ರ.
ಆ
ನಮ್ಮ ಬದುಕಿಗೆ ನಿರ್ನಾಮ ಆಗುವುದಿದ್ರೆ ಅಂಥದ್ದನ್ನು ತ್ಯಜಿಸಬೇಕು.
ಹಾಗಾಗ್ತದೆ ಅಂತಾದ್ರೆ ಖಂಡಿತ ತ್ಯಜಿಸ್ತಿದ್ದೆ, ಆಗುವುದೇ ಇಲ್ಲ.
ಈಗ ಹಾಗೆ ಆಗ್ತದೆ. ಯಾಕೆ?
ಅವಳು ಶುದ್ಧ ಬಂಗಾರ
ಹೌದು, ಆದ್ರೆ ನೀ ಕಬ್ಬಣ ಅಲ್ವಾ?
ಅಲ್ವೇ ಅಲ್ಲ, ನಾನು ಬಂಗಾರವೇ, ರಾಜ್ಕುಮಾರ್ನ ಅಳಿಯ ನಾನು.
ಯಾಕಲ್ಲ? ಅವಳು ಒಪ್ಪಿದ್ದಾಳ. ರಾಜಕುಮಾರನ ಅಳಿಯ ಎಂಬಲ್ಲಿಗೆ ರಾಜಕುಮಾರನ ಅಳಿಯ ಬಂಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಾ?
ಹಾ ನೋಡ, ನನ್ಗೀಗ ಸಿಟ್ಟು ಬರ್ತಾ ಉಂಟು.
ಹಾ, ಈಗಲ್ಲ, ನಿನಗೆ ಎಷ್ಟೊತ್ತಿಗೂ ಸಿಟ್ಟು ಬರ್ಬೋದು.
ಆ
ನಿನ್ನಂಥವನ ಸಿಟ್ಟಿಗೆಲ್ಲ ಮದ್ದರೆಯುವ ಸಾಮರ್ಥ್ಯ ಉಂಟು ನಮಗೆ.
ಸಿಟ್ಟು ಬಂದ್ರೆ ಸುಮ್ಮನೆ ಇರ್ಲಿಕ್ಕಿಲ್ಲ ನಾನು.
ನೋಡು,
ನಮ್ಮೂರಲ್ಲಿ ನನಗೆ ಹೆದರಿದಷ್ಟು ಯಾರಿಗೂ ಹೆದರ್ಲಿಕ್ಕಿಲ್ಲ. ಓಹೋ,
ಅಲ್ಲ, ನಮ್ಮ ನಿನ್ನೂರಲ್ಲಿ ನಿನಗೆ ಹೆದರದಷ್ಟು ಬೇರೆ ಯಾರಿಗೂ ಹೆದರುವುದಿಲ್ಲ.
ಹಾ
ನಮ್ಮೂರಿನಲ್ಲಿ ಹುಚ್ಚು ನಾಯಿಗೆ ಹೆದರದಷ್ಟು ಮತ್ತೆ ಯಾರಿಗೂ ಹೆದರುವುದಿಲ್ಲ.
ಎಂತ ಮಾತಾಡುದು ಇವ?
ನೀ ಅದೇ ಅಂತ ಹೇಳಿದ್ದಷ್ಟೇ. ಯುದ್ಧ ಎಂದ ಅಕ್ಷಣ ನೀ ಯುದ್ಧವೇ ಮಾಡುವುದಾ?
ನಮಗೆ ಪೆಟ್ಟು ಅಂದ್ರೆ ಮತ್ತೆ ತಾಳ್ಮೆ ಇಲ್ಲ.
ಹಾ, ತಿನ್ ಪೆಟ್ಟು ಅಂದ್ರೆ ತಿಂದ್ಕೊಂಡೇ ಹೋಗುವುದೇ.
ಇಲ್ಲಪ್ಪ.
ಅವ್ ತಿನ್ಲಿಕ್ಕೆ ಬಂದವ.
ಕೊಡು ಅವನಿಗೆ.
ಯಾರ?
ಯಾರ ಬಾಳ್ ಮಾತಾಡ್ತಾರ?
ಬಲ್ಲಿದನಾದೆಯ ಎನ್ನಯ ಮಿತ್ರನ ಬಲ್ಲಿದನಾದೆಯ ಎನ್ನಯ ಮಿತ್ರನ ದುಡಿಯುವ ಧೋರಣದಿಯೇ ನನ್ನನ್ನು ಗೆಲ್ಲಬೇಕು ಸಾಗು ಮುಂದಕ್ಕೆ ಎನ್ನುತ್ತ ನುಡಿಸಿದ.
ಏ ಏನ ಏನ
ಓ ಅಲ್ಲ, ನೀ ಕತ್ತಿ ಹಿಡ್ಕೊಂಡಾಗ ಮಾತ್ರ ಹೀಗಾಗುದಾ? ಎಲ್ಲ ಸಮಯ ಹೀಗೆಯ?
ಈಗ ಕುರಿ ಕಂಡಾಗ ಹಾಗಾಗ್ತದೆ.
ಅವ ಹಾಗೆ ಅಂದ್ರೆ ಎದುರಿಗಿದ್ದವ್ರು ಹೇಗೆ ಅನ್ನೋದು ನೋಡ್ಕೊಂಡೇ ಮಾತಾಡುವುದು ನಾವು.
ಇವನು ಹಾಗೇ ಮಾತಾಡ್ತಾ,
ಇದು
ಅವನು ನಿನ್ ಜೊತೆ ಸೇರಿದ್ನಲ್ಲ ಇಂಥದ್ದೇ ಮಾತಾಡುದು ಅವ.
ಹಾಗಲ್ಲ.
ನಿನ್ನ ಜೊತೆ ಸೇರಿದ್ದಾದ್ರೆ ಯಾರಾದ್ರೂ ಮದುವೆ ಆಗುವವ್ರಿಗೆ ಉಪದ್ರ ಕೊಡ್ತಿದ್ದ.
ಆ ಯಾಕೆ ಹಾಗಾಗ್ತದೆ?
ಇಲ್ಲ ಇಲ್ಲ, ಅಷ್ಟು ಹಾಳಾಗುದಿಲ್ಲ. ಏನ?
ಬಲಿ ಕೊಡುವುದಕ್ಕೆ ಕತ್ತಿ ಹಿಡಿತಿದ್ದಲ್ಲ, ಅದು ಬಲಿ ಕೊಡುವಾಗ ಹಾಗೇ ಆಗ್ತದೆ.
ಹಾ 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 ಓಹೋ, ಹಾಗೆ ಮಾಡ್ಬೇಕಾಗ್ತದೆ.
ಏನ ಹಾಗೆ ಮಾಡ್ಬೇಕು.
ಹಾ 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 ಬಿಡು, ಪ್ರಶ್ನೆ ಇಲ್ಲ.
ಏನು ನೀನು ಬಿಡುವುದಿಲ್ವೋ? ಎಂತ ಬಿಡುವುದಿಲ್ಲ?
ಮದುವೆ ಆಗುದು ಆಗುದೆಯಾ?
ಏನಾಗುವುದ ನೋಡು, ಈಗ ಮದುವೆ ಆಗ್ತದೆ.
ಏ ಏನ? ಹಾ
ಅವನಿಗಾಗ್ತದೆ ಮದುವೆ.
ಎ- ಎ- ಎಲ್ಲಿ ಎಲ್ಲಿ
ಎಲ್ಲಾಗ್ಬೇಕಲ್ಲೇ ಆಗ್ತದೆ.
ಯಾರೊಟ್ಟಿಗೆ?
ಅವ ನೀ ಯಾರೊಟ್ಟಿಗೆ ಮದುವೆ ಆಗ್ಲಿಕ್ಕೆ ಬಂದದ್ದು ಈಗ?
ಯಾವಾಗ? ನಾನು ಮಾವನ ಮಗಳೊಟ್ಟಿಗೆ.
ಆ, ನಿನ್ನ ಮಾವನ ಮಗಳೊಟ್ಟಿಗೆ ಅವನ ಮದುವೆ ಆಗ್ತದೆ.
ಆ, ಬಂದು ಮದುವೆ
ಮದುವೆ ಊಟವನ್ನು ಸರಿ ಊಟ ಮಾಡು, ಊಟ ಮಾಡು ಹೋಗ್ತಾ ಇರು.
ಊಟ ಮಾ- ಊಟ ಮಾಡ್ಕೊಂಡು ಯಾರು ನಾನು?
ಹೋಗ್ಲಿಲ್ಲ ಅಂತ ಹೇಳಾದ್ರೆ ನಿನ್ನ ಬೊಜ್ಜದ ಊಟವೂ ಒಟ್ಟಿಗೆ ಆಗ್ತದೆ.
ಗಾಡಿ ಎಂತದ ಎಂತದ ಮಾರ್ರೆ, ನಾ ಹೊಡಿತೆ ಅಂತ ಹೇಳಿದ್ನಾ?
ಅವನ ಎಂತದ
ನಾ ಹೊಡಿತೆ ಅಂತ ಹೇಳಿದ್ನಾ?
ಯಾರು ನಾನು ಹೊಡಿತೆ ಅಂತ ಹೇಳಿ ಬಂದದ್ದು?
ಸರ್ ಸರಿ ಅಲ್ಲ
ಹ್ಮ್ ಯಾರು ಸರಿ ಇಲ್ಲ
ಅಣ್ಣ.
ಅವನ್ ಅವನ ಹಣೆ ಬರ ಗೊತ್ತಾಯ್ತಾ?
ಹ
ಹ?
ಹೆದರುವವರಿದ್ರೆ ಹೆದರಿಸ್ತಾನೆ, ತಿರುಗಿ ನಿಂತ್ರೆ ಅವನೇ ಹೆದರ್ತಾನೆ.
ಹ ಅಲ್ಲೇ ಮುಡುತ್ತಾನೆ. ಹ
ಅಣ್ಣ
ಏನ ಏನ ಅಣ್ಣನ ಏನು ಏನ ಹೋಗ್ತೇ ಇಲ್ಲ.
ಅಣ್ಣ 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 ಮಾತಾಡು, ಅಣ್ಣ ಮಾತಾಡು.
ಹೋಗ್ತೇನೆ. ಒಂದು ಮನ್ಸು ಮಾಡಿ
ಆಯ್ತು, ನಿನ್ನ ಮೇಲೆ ನನಗೇನು ಹಾಗೆತನ ಇಲ್ಲ.
ನಂಗೂ ನಿಮ್ಮ ಮೇಲೆ ಬೇಸರ ಇಲ್ಲ.
ನನ್ನ ಮದುವೆ ಒಂದು ಆಗಲಿ, ಆ ಮದುವೆ ಆದ ಮೇಲೆ ಎಲ್ಲಿಯಾದ್ರೂ ನಿನಗೆ ಅಂತೂ ಒಬ್ಬಳು ಹುಟ್ಕೊಂಡು ಇದ್ದೇ ಇರ್ತಾಳೆ, ನಾನೇ ನೋಡಿ ಮದುವೆ ಮಾಡಿಸ್ತೇನೆ.
ಆ? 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 ಆ?
ಅಳಬೇಡ ಅಳಬೇಡ, ಏ ಹೆಣ್ಣುಗಾರಳೆ
ಇಲ್ಲ, ದುಃಖ ಪಡಬೇಡ.
ನನ್
ನೀ ನಿನಗೆ ಮಾನಸಿಕ ಅಸ್ವಸ್ಥತೆ ಉಂಟಾಗಿದೆ ಎನ್ನುವುದು ನನಗೆ ಅರ್ಥ ಆಗಿದೆ. ಆ ಚಿಕಿತ್ಸೆಯ ವೆಚ್ಚವನ್ನು ನಾನೇ ಭರಿಸ್ತೇನೆ.
ಆದೀತಾ?
ಎಂಥದ್ದು ಬೇಡ, ಏನು ಉಪಕಾರ ಮಾಡುವುದು ಬೇಡ.
ಹಾ, ಅಂದ್ರೆ ಹೀಗೆ ಸಾಯುವುದು ಅಂತ ನಿರ್ಧಾರ.
ಅಲ್ವೇ ಅಲ್ಲ, ಅವಳನ್ನು ಮದುವೆ ಆಗ್ತೆ ಬಿಟ್ಟುಕೊಡ್ತೇನೆ.
ಹಾ, ಎಲ್ಲ ಇಂಥವರೇ ಆಗಿ ಹೋಯ್ತಲ್ಲ
ತಲೆ ಕೆಟ್ಟವರೇ ಸಿಗುದಾ ಅಂತೆ.
ಅಲ್ವಾ?
ಹ್ಮ್ ನೋಡುವ.
ಇನ್ನಾದ್ರೂ ಒಳ್ಳೆಯವರು ಸಿಗ್ತಾರ ನೋಡು.